Hello friends, welcome to our channel. ನೋಡ್ರಿ, ಇವಾಗ ಚಳಿಗಾಲ ಇರೋದ್ರಿಂದ ಮುಖ ಎಲ್ಲ ಸ್ವಲ್ಪ ಬಿರುಸಾಗಿರ್ತೈತಿ, ಹಾರ್ಡಾಗಿರ್ತೈತಿ. ಹಂಗಾಗಿ ಒಂದು ಫೇಸ್ ಪ್ಯಾಕ್ನ ಹಾಕ್ತಾಯಿದ್ದೀನಿ. ಯಾವುದಪ್ಪ ಅಂದ್ರೆ, ಈಗ ನೋಡಿರಿ, ನಾನು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ.
ಕಾಫಿ ಪುಡಿ, ಆನಂತರ ಸ್ವಲ್ಪ ಅರಿಶಿನ ಪುಡಿ, ಆನಂತರ ಅದಕ್ಕೆ ಲಿಂಬೆಹಣ್ಣನ್ನು ನೋಡಿರಿ.
ಆನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ನನ್ನ ಮುಖಕ್ಕೆ ಎಷ್ಟು ಬೇಕು ಅಷ್ಟನ್ನು, ಅಗತ್ಯ ಇರುವಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಪ್ಯಾಕೆಟ್ ಕಾಫಿ ಪೌಡ್ರ್, ಒಂದು ಚಿಟಿಕೆ ಅರಿಶಿನ, ಆನಂತರ ಒಂದು ಕಾಲು ಟೀ ಸ್ಪೂನಷ್ಟು ಲಿಂಬೆ ರಸವನ್ನು ಹಾಕ್ಕೊಂಡಿದ್ದೀನಿ.
ಆನಂತರ ಜೇನುತುಪ್ಪ ಹಾಕ್ಕೊಬೇಕು.
ಆನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ.
ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಬಿಡ್ರಿ.
ನೋಡಿರಿ, ಕೈಯಿಂದನೇ ಹಚ್ಬೇಕಲ್ಲ, ಹಾಗಾಗಿ ನಾನು ಕೈಯಿಂದನೇ ಕಲಿಸ್ತಾ ಇದ್ದೀನಿ. ಈ ಪೇಸ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ.
ನೋಡಿರಿ, ಎಷ್ಟು ಚಂದ ಬರುತ್ತೆ.
ನೋಡಿರಿ, ನಾನೀಗ ಮುಖನ ಕ್ಲೀನಾಗಿ ತಣ್ಣೀರಿನಿಂದ ತೊಳ್ಕೊಂಡು ಬಂದೀನಿ.
ಈಗ ಮುಖ ಕ್ಲೀನಾಗಿ ತೊಳ್ಕೊಂಡು ನಾನು ಫೇಸ್ ಪ್ಯಾಕ್.
ಉಗುರು ಬೆಚ್ಚಗಿನ ನೀರಿನಿಂದನ ತೊಳ್ಕೊಂಬರ್ಬೋದು, ಯಾಕಂದ್ರೆ ಇವಾಗ ಚಳಿಗಾಲ ಅಲ್ರಿ, ಹಂಗಾಗಿ ಈ ಫೇಸ್ ಪ್ಯಾಕನ್ನು ಈಗ ಯೂಸ್ ಮಾಡ್ತೀನಿ ನೋಡಿರಿ. ಚಳಿಗಾಲ ಇರೋದ್ರಿಂದ ಮುಖ ಎಲ್ಲ ಡ್ರೈ ಡ್ರೈ ಆಗಿ ಒಂಥರ ಪದ್ರ ಪದ್ರ ಉಸ್ತಿರ್ತೈತಿ. ಹಂಗಾಗಿ ಮುಖ ಸಾಫ್ಟಾಗಿರಲ್ಲ, ಬಿರುಸಾಗಿರುತ್ತೆ. ಹಾಗಾಗಿ ಈಗ ಚಳಿಗಾಲದಾಗ ನಾವು ಮುಖವನ್ನು ಸಂರಕ್ಷಣೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದು, ವ್ಯಾಸ್ಲಿನ್ ಯೂಸ್ ಮಾಡೋದು ಮಾಡೋದ್ರಿಂದ ಮುಖನ ನಾವು ಕ್ಲೀನಾಗಿ ಸ್ಮೂತಾಗಿ ಇಟ್ಕೋಬೋದು. ಮುಖ, ಕೈ, ಕಾಲು ಎಲ್ಲ ಹೊಡಿತಾವೆ ನೋಡಿರಿ ಚಳಿಗಾಲ ದಿನಕ್ಕೆ. ಒಂಥರ ಮದುವೆ ಮುಂಜ್ವಿ ಯಾಕಾದ್ರೂ ಬರ್ತಾವಪ್ಪ, ಏನೋ ಕ್ರೀಮ್ ಹಚ್ಚುವಂಗಿಲ್ಲ, ಪೌಡ್ರ್ ಹಚ್ಚುವಂಗಿಲ್ಲ, ಆ ರೀತಿ ಆಗಿಬಿಡ್ತೈತೆ ಮುಖ ಎಲ್ಲ. ಹಾಗಾಗಿ ನಾವು ಕಾಳಜಿ ವಹಿಸಿ ಮುಖನ ಸ್ವಲ್ಪ ಸಂರಕ್ಷಣೆ ಮಾಡ್ಕೋಬೇಕು. ನೋಡಿರಿ, ಈಗ ನಾನು ಮುಖಕ್ಕೆಲ್ಲ ಹಚ್ಕೊಳಕತ್ತೀನಿ. ಸ್ವಲ್ಪ ನನಗೆ ನೆಗಡಿ ಆಗಿರೋದ್ರಿಂದ ಮಾತಾಡೋಕೆ ಸ್ವಲ್ಪ ಕಷ್ಟ ಆಗಕತ್ತೈತಿ. ನೋಡಿರಿ, ಇದರಲ್ಲಿ ಲಿಂಬೆ ಹಣ್ಣಿನ ರಸ ಇರೋದ್ರಿಂದ ಜಾಸ್ತಿ ತಿಕ್ಬಾರ್ದು ನೋಡಿರಿ, ಮುಖಕ್ಕೆ ಸ್ಮೂತಾಗಿ ಹಚ್ಬೇಕಾಗುತ್ತೆ. ಹಂಗಾಗಿ ಸ್ಮೂತಾಗಿ ನಯವಾಗಿ ಮುಖಕ್ಕೆ ತುಂಬ ಅಪ್ಲೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಕಣ್ಣಿನ ಕಡೆ ಹೋಗಬೇಡ್ರಿ. ಕಣ್ಣಿನ ಸುತ್ತಲೂ ಹಚ್ಚಬೇಕು, ಆದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಯಾಕಂದ್ರೆ ಲಿಂಬೆ ಹಣ್ಣಿನಲ್ಲಿ ಆ್ಯಸಿಡ್ ಅಂಶ ಇರುತ್ತೆ. ಹಾಗಾಗಿ ತಿಕ್ಕೂ ತಿಕ್ಕಬಾರ್ದು, ಕಣ್ಣಿನ ಹತ್ರನೂ ಈ ಪೇಸ್ಟನ್ನು ಒಯ್ಬಾರ್ದು, ಆದಷ್ಟು ದೂರ ಹಚ್ಚಬೇಕು. ನೋಡಿರಿ, ನಾನು ಕುತ್ತಿಗೆ ಭಾಗಕ್ಕೆ ಹಚ್ಚಕತ್ತೀನಿ. ಯಾಕಂದ್ರೆ ಇಲ್ಲಿ ಹಿಂದ್ಗಡೆ ನನಗೆ ಕುತ್ತಿಗೆ ಹಿಂದೆ ಹಿಂಭಾಗ ಸ್ವಲ್ಪ ಕಪ್ಪಾಗಿ ಅದು ಸ್ವಲ್ಪ ಅಲರ್ಜಿ ಟೈಪ್ ಆಗೈತಿ. ಆ ಚೈನ್, ಗೋಲ್ಡ್ ಚೈನ್ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಅಲರ್ಜಿ ಆಗೈತಿ. ಹಂಗಾಗಿ ಕಪ್ಪು ಕಲೆ ಹೋಗಲಿ ಅನ್ನೋಕೆ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ.
ಈ ನೋಡ್ರಿ, ಸ್ಮೂತಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಯಾರೆಲ್ಲ ಹೊಸ್ದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಲೈಕ್ ಮಾಡಿರಿ. ನೋಡಿರಿ, ಎಲ್ಲ ಅಪ್ಲೈ ಮಾಡಿದ್ದಾಯಿತು.
ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು
ಈಗ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟ ನಂತರ ಈ ರೀತಿ ಮುಖ ಅದು ಡ್ರೈ ಆಗಲ್ಲ ನೋಡಿರಿ, ಫುಲ್ ಡ್ರೈ ಆಗಲ್ಲ. ಜೇನುತುಪ್ಪ ಹಾಕಿರೋದ್ರಿಂದ ಆಯಿಲ್ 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 ಆಗಿರುತ್ತೆ, ಡ್ರೈ ಅಂತೂ ಆಗೋದಿಲ್ಲ. ಒಂದು ಹದಿನೈದು ನಿಮಿಷದ ನಂತರ ಮುಖವನ್ನು ತೊಳ್ಕೊಂಡು ಬಂದು ನಾನು ಈಗ ಮುಖ ಕ್ಲೀನಾಗಿ ಟವಲಿಂದ ಒರೆಸ್ಕೊಳಕತ್ತೀನಿ ನೋಡಿರಿ. ಈಗ ನೋಡಿರಿ ಹೆಂಗಾತು ಮುಖ ಕಾಂತಿಯುತವಾಗಿ ಸ್ಮೂತಾಗಿ ಫ್ರೆಶ್ ಆತು ನೋಡ್ರಿ ಮುಖ. ಈಗ ನೆಕ್ಸ್ಟ್ ನಾವು ವ್ಯಾಸ್ಲಿನನ್ನು ಹಚ್ಕೊಳಕತ್ತೀನಿ. ನಮ್ಮ ಮನ್ಯಾಗ ವ್ಯಾಸ್ಲಿನ್ ಇತ್ತು, ಅದನ್ನು ಹಚ್ಕೊಳಕತ್ತೀನಿ. ನಿಮ್ಮ ಮನೇಲಿ ಯಾವ ಕ್ರೀಮ್ ಇರುತ್ತೋ ಅದನ್ನು ಅಪ್ಲೈ ಮಾಡ್ಕೋಬೋದು. ಈ ರೀತಿ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಉಪಯೋಗ ಮಾಡ್ಕೋಬೇಕು. ಈಗ ನೋಡಿರಿ, ನಾನು ಮುಖಕ್ಕೆ ಇದನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೋತೀನಿ. ಅಂದ್ರೆ ಮತ್ತಿಷ್ಟು ಸಾಫ್ಟಾಗಿ ಸ್ಮೂತಾಗಿ ಮುಖ ಕಾಣುತ್ತೆ ನೋಡ್ರಿ. ಇಷ್ಟ ಹಚ್ಕೊಂಡು ಬಿಟ್ಬಿಡು, ಪೌಡ್ರ್ ಗಿೌಡ್ರ್ ಮೇಲೆ ಏನು ಹಚ್ಕೊಳಕ್ಕೆ ಹೋಗ್ಬಾರ್ದು. ಎಲ್ಲರ ಫಂಕ್ಷನ್ಗೆ ಹೋದ್ರಷ್ಟು ಹಚ್ಕೋಬೇಕು ನೋಡಿರಿ. ಇನ್ನೊಂದು ಸ್ವಲ್ಪ ಉಳಿತಲ್ಲ, ಅದನ್ನು ವೇಸ್ಟ್ ಯಾಕೆ ಮಾಡೋದು ಅಂತೇಳಿ ನಾನು ಕೈಗಳಿಗೆ ಹಚ್ಕೊಳಕತ್ತೀನಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಗೀತು ನೋಡ್ರಿ, ಫಿನಿಶ್ ಆಯಿತು. ಮುಖ ಕೂಡ ಸಾಫ್ಟ್ ಆ್ಯಂಡ್ ಗ್ಲೋ ಆಗಿ ಕಾಣ್ತಾ ಇದೆ. ಬಾಯ್.